ಸ್ನೇಹಿತರೆ, ನಾನಿವತ್ತು ನಿಮಗೆ ಒಳ್ಳೆ ಜಾಗ ತೋರಿಸ್ಬೇಕಂತ ಇದ್ದೀನಿ. ಪ್ರಕೃತಿಯ ಮಡಿಲಿನ ತಾಣ ಅನ್ನಿಸ್ಕೊಂಡಿರುವಂಥ ಒಂದು ಒಳ್ಳೆ ಜಾಗ ಅದು. ನಮ್ಮ ರೈತರುಗಳು ಹೆಂಗೆ ವ್ಯವಸಾಯ ಮಾಡ್ತಾರೆ, ಯಾವ ಥರ ಬೀನ್ಸ್ ಬೆಳೀತಾರೆ, ಟೊಮೊಟೊ ಬೆಳೀತಾರೆ, ಇನ್ನಿತರೆ ರಾಗಿ ಇವೆಲ್ಲ ಬೆಳೀತಾರೆ. ಆ ಥರದೊಂದು ಜಾಗ ನಿಮಗೆ ಪ್ರಕೃತಿಯ ಮಡಿಲಿನ ತುಂಬಿಕೊಂಡಿರುವಂಥ ಜಾಗ ನೀವು ನೋಡಬೇಕು. ಮಳೆಗಾಲದಲ್ಲಿ ನೀವು ಯಾವ ಥರ ವ್ಯವಸಾಯ ಮಾಡ್ತಾರೆ ಅಂತ ಅದೊಂದು ಜಾಗನ ತೋರ್ಸೋಣ ಅಂತ ಬಂದಿದ್ದೀನಿ. ಆ ಜಾಗ ನಿಮ್ಗೆ ತೋರಿಸ್ತೀನಿ, ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ವ್ಯವಸಾಯನ ಎಲ್ಲೇ ಆಗಲಿ ಈ ಕಡೆಗೆ ಬಂದು ನೀವು ನೋಡಬೇಕು, ಬೇರೆ ಕಡೆ ಎಲ್ಲೂ ಹೋಗಿಲ್ಲ. ಪ್ರತಿಯೊಬ್ಬರು ಎಷ್ಟು ಶ್ರಮ ಪಡ್ತಾರೆ, ಎಷ್ಟು ಕಷ್ಟಪಡ್ತಾರೆ ಅನ್ನೋದನ್ನ ತಿಳ್ಕೋಬೇಕು. ಮಳೆ ನೀರನ್ನ ಆಶ್ರಯ ಪಟ್ಟು ನೀರು ಜಾಸ್ತಿ ಇಲ್ಲ, ಆ ಥರದೊಂದು ಮನಸ್ಸೈತೆ ನಮ್ಮ ರೈತರುಗಳಿಗೆ ಬೆಳೆ ಬೆಳೆಯೋದ್ರಲ್ಲಿ. ಅದನ್ನು ನೀವು ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಎಲ್ಲ ಕಡೆ ನೋಡಿ, ನೀವು ಈ ಕಡೆಗೆ ಬಂದು ವ್ಯವಸಾಯ ಮಾಡೋದು ನೋಡ್ಬೇಕಾದ್ರೆ ಈ ಕಡೆಗೆ ಬರಬೇಕು, ತಿಳ್ಕೋಬೇಕು. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆ ನಮಸ್ಕಾರ. ಸ್ನೇಹಿತರೆ, ನಾನಿವತ್ತು ತಗ್ಗಟ್ಟಿ ಹತ್ರ ಬಂದಿದ್ದೆ. ಅಲ್ಲಿ ಒಬ್ಬ ರೈತರುಗಳು ಯಾವ ಥರ ಬೀನ್ಸ್ ಗಿಡನ ಬೆಳೆದಿದ್ದಾರೆ ಅನ್ನೋದ ಕಷ್ಟಪಟ್ಟು ಮಾದರಿ ರೈತ ಅಂತ ಹೇಳ್ಬೋದು ಅವ್ರಿಗೆ. ಆ ಥರದೊಂದು ಶ್ರಮ ವಹಿಸಿ ನೋಡಿ, ನೆಲ ನೋಡ್ಬೋದು ನಿಮಗೆ. ಆ ಥರ ನಮ್ಮ ಕಡೆ ರೈತರೇನು ಕಮ್ಮಿ ಇಲ್ಲ, ಅದು ಮಳೆ ಆಧಾರಿತ ಮಳೆಲೇ ಈ ಥರ ಬೆಳೆದವ್ರೆ. ನೀರು ಅಲ್ಪ ಸ್ವಲ್ಪ ಇದ್ರೂ ಈ ಥರ ಒಂದು ಕಷ್ಟಪಟ್ಟು ಬೆಳೆದವ್ರೆ. ನಿಮ್ಮ ಮೇಲ್ಗಡೆ ತೋರಿಸ್ತೀನಿ ನೋಡಿ, ಅವ್ರನ್ನ ಮಾತಾಡಿಸ್ತೀನಿ, ಅವ್ರು ಏನು ಹೇಳ್ತಾರೆ, ಯಾವ ಥರ ಬೆಳೀತಾರೆ, ಇದ್ರ ಬಗ್ಗೆ ಮಾಹಿತಿನ ನಮ್ಮ ರೈತರುಗಳು ಪ್ರತಿಯೊಬ್ಬರು ಈ ಥರ ಶ್ರಮ ಪಡಬೇಕು. ಎಷ್ಟೋ ಜನ ರೈತರುಗಳು ರೈತರ ಕೆಲಸ ಆಗಲ್ತು, ಜೀವನನೇ ಬೇಡ, ಲಾಭ ಸಿಕ್ಕಲ್ತು ಅಂತ ಬಿಟ್ಬಿಟ್ಟು ಹೊಂಟೋಯ್ತಾರೆ.
ನಿಜಾನೇ ಬಿಡಾಗ ಬಿಟ್ಬಿಡ್ಬೇಕನ್ಸುತ್ತೆ.
ಆದರೆ ಇವರು ಹಿರಿಯರ ಕಾಲದಿಂದನೂ ತಾತನ ಕಾಲದಿಂದನೂ ಮಾಡ್ಕೊಂಡು ಬಂದ ಪದ್ಧತಿ ಬಿಡಬಾರ್ದು ಅಂದ್ಬಿಟ್ಟು ಇಂಥವ್ರಿಂದನೇ ಸದ್ಯಕ್ಕೆ ನಾವು ಅನ್ನ ತಿಂತಾಯಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗಲ್ತು. ಬೇಕಾದರೆ ಇಂಥವ್ರು ಇಲ್ಲ ಅಂದರೆ ಇವತ್ತು ನಮ್ಮ ದೇಶದಲ್ಲಿ ಅನ್ನ ತಿಂತಾ ಇರಲಿಲ್ಲ, ಬಿರಿ ಇನ್ನೇನೋ ತಿನ್ನಬೇಕಾಯ್ತು ಅಂತ ನಾನು ಡೈರೆಕ್ಟಾಗಿ ಹೇಳ್ತೀನಿ ನಮ್ಮ ಸ್ನೇಹಿತರುಗಳಿಗೆ ಪ್ರತಿಯೊಬ್ರಿಗೂ. ಆದ್ದರಿಂದ ಇಂಥ ರೈತರನ್ನ ನಾನು ಪರಿಚಯ ಮಾಡ್ಬೇಕನ್ಬಿಟ್ಟು ನಾನು ಹೋಯ್ತಾ ದಾರಿಯಲ್ಲಿ ಸಿಕ್ತೋದಕ್ಕೆ ಮಾತಾಡ್ಸೋದಕ್ಕೆ ಬಾಪ ನೀನು ವಿಡಿಯೋ ಮಾಡ್ಕೊ, ನಮ್ಮ ರೈತರುಗಳು ಪ್ರತಿಯೊಬ್ಬರು ಬೆಳೀಲಿ ಅಂತ ಹೇಳಿದ್ರು. ಅದರಿಂದ ಸಂತೋಷಪಟ್ಟು ನಾನು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಯಜಮಾನ್ರು ಸಿಕ್ಕವ್ರೆ. ಯಜಮಾನ್ರೇ, ನೀವು ಟೋಟಲ್ ಎಷ್ಟಿಗೆ ಈಗ ಉಳ್ಳಿ ಬೀನ್ಸ್ನ ಹಾಕಿದ್ದೀರಿ?
ಬೀನ್ಸ್ ಇದು ಟೋಟಲ್ 1.5 ಕೆಜಿ ಹಾಕಿದ್ದೀವಿ ಈಗ.
1.5 kg ಬೀಜ ಹಾಕಿದ್ದೀರಾ? ಟೊಮೊಟೊ ಎಷ್ಟಿಗೆ ಹಾಕಿದ್ದೀರಿ?
ಟಮಾಟೆ ಒಂದು 5,000 ನಾರು ಹಾಕಿದ್ದೀವಿ.
5,000 ಗುಳಿ ಹಾಕಿದ್ದೀರಾ?
5,000.
ಟೊಮೊಟೊ ನೆಕ್ಸ್ಟ್ ತೋರಿಸ್ತೀನಿ ಸ್ನೇಹಿತರೆ. ಇದ್ರ ಬಗ್ಗೆ ನಮ್ಮ ರೈತರಿಗೆ ಸಂಪೂರ್ಣ ಮಾಹಿತಿ ಕೊಡಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ನಾನು ಯಜಮಾನ್ರೆ.
ಹ್ಞೂ.
ಇವಾಗ ಗಿಡ ಯಾವ ಥರ ಇದು ಹಾಕ್ಬೇಕಾದ್ರೆ ಎಷ್ಟು ದಿನಕ್ಕೆ ಇದು ಮೊಳಬೇಕು, ಮದ್ದು ಹೊಡಿಬೇಕು?
40 ದಿವಸಕ್ಕೆ ಸಾಂಪಲ್ ಬರ್ತದೆ.
ಹಾಂ, 40 ದಿನಕ್ಕೆ. ಹ್ಞೂ ಹಾಂ
ಸಾಂಪಲ್ ಬರೋದು. ಇದು ಬೀಜ ಹಾಕುವಾಗ DAP ಒಂದು ಸ್ವಲ್ಪ ಗೊದ್ಲಿಲಿ ಕೆರ್ಕೊಬಿಟ್ಟು ಹೋಲ್ ಗುದ್ದಿಲಿ ಮೇಲೆ ಒಂದು ಗೆಣಗೊಂದೊಂದು ಬೀಜ ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ಇದ್ರ ಹೆಸರು ಕ್ಲಾಸಿಕ್ ಎಂಜೆಡ್ ಅಂತ ಬೀಜ, ಕ್ಲಾಸಿಕ್ ಎಂಜೆಡ್ ಇದು.
ಹ್ಞೂ ಬೀಜ ಹ್ಞೂ. ಗೊಬ್ಬರ ಏನೇನು ಹಾಕಿದ್ದೀರಿ?
ಏನಿಲ್ಲ, DAP ಫಾರಂಪಸ್ಸು ಇದೇನೆ.
ಹ್ಞೂ ಹ್ಞೂ
ಔಷಧಿ ಮಾಮೂಲಿ ಅಂಗಡಿಗಳು ತಗೊಂಡು ಬಂದು ಹೊಡಿತಾ ಇರ್ತೀವಿ ಟೈಮ್ ಸರಿಯಾಗಿ.
ಹ್ಞೂ. ಇದು ದೊಣ್ಣೆಗಳು ಎಷ್ಟು ದಿವ್ಸ ನೆಟ್ರಿ? ಮೇಲ್ಗಡೆ ಚಪ್ರ ಎಷ್ಟು ದಿವ್ಸಕ್ಕೆ ಹಾಕಿದ್ರಿ?
ದೊಣ್ಣೆಗಳು ಇವು ಗೂಟ ಇದು ಹುಟ್ಟಿ ಒಂದು 15 ದಿವಸ 20 ದಿವಸದೊಳಗೆ ಕುಳಸಾಗೆಲ್ಲ ಸ್ಟಾಪ್ ಹಾಕಿ ಬಿಡಬೇಕು.
ಹ್ಞೂ
ತೀರ್ಮಾನ ಎಲ್ಲ ಬಂದ್ಬಿಡ್ತಿದೆ ಬೆಳೆ. ನಾವು ಇದು ಸ್ಟಾಪ್ ಹೊಡೆದ್ಬಿಟ್ಟು ಮೇಲೆ ಹೊಡೆದ್ರೆ ಹಾಗೇನೆ ಎತ್ಕೊಬಿಡ್ತದೆ, ಅದ್ರದ್ದು ಕೆಲಸ ಏನಿಲ್ಲ.
ಹ್ಞೂ ಹ್ಞೂ
ಮಾಮೂಲಿ ಕಳೆ ತೆಗೆದುಬಿಡೋದು, ಇದನ್ನು ಕೊಡೋದೇನೆ
ಹ್ಞೂ. ದಾರ ಎಲ್ಲ ಕಟ್ಟಿದ್ರಲ್ಲ, ನಿಮಗೇನು ಶ್ರಮ ಆಗಲ್ವ? ಇಲ್ಲ ಔಷಧಿ ಹೊಡೆಯೋಕೆ ತೊಂದರೆ ಆಗಲ್ವಾ?
ಏನಾಗಲ್ಲ. ಮಾಮೂಲಿ ಓಡಾಡ್ತಾ ಇರ್ತೀವಿ, ಇದಾಗ್ತೀವಿ, ಏನಾಗಲ್ಲ.
ಹ್ಞೂ
ಗೂಟ ಇನ್ನೂ ಉದ್ದಾಗ ಹಾಕ್ಬೇಕಾಯ್ತು, ಒಂದು ಸ್ವಲ್ಪ ಗೂಟ ತುಂಡಾಯಿತು.
ಹ್ಞೂ.
ಈ ವೈಟಿಗೆ ಹಾಕ್ಬೇಕಾಯ್ತು ಗೂಟ.
ಇನ್ನೂ ಹೈಟ್ ಬೇಕಾಗಿತ್ತಾ?
ಈ ವೈಟ್ಗೆ ಹಾಕ್ಬೇಕು.
ನೋಡಿ ಸ್ನೇಹಿತರೆ, ಇನ್ನೂ ಹೈಟ್ ಬೇಕಾಗಂದ್ರೆ ಈಗಾಗಲೇ ಸುಮಾರು ಹೆಚ್ಚು ಕಮ್ಮಿ 7, 7.5 ಅಡಿ ಐತೆ.
ಇನ್ನೂ ಹೈಟ್ ಬೇಕಾಯ್ತು ನಮ್ಗೆ, ಇನ್ನೂ ಈ ವೈಟ್ಗೆ ಬೇಕಾಯಿತು.
ಬೇಕಾಗಿತ್ತು.
ಗೂಟ ಇಲ್ದಗೆ ಈ ವೈಟ್ಗೆ ಹಾಕ್ತಾರೆ.
ಹಾಂ ಹಾಂ. ಈಗ ನೀವು ಎಷ್ಟು ದಿವಸ ಕುಯ್ತದೆ ಇದು ಬೆಳೆ ಇದು?
ಇದು ಕಮ್ಮಿ ಅಂದರೂ ಒಂದು ಸುಮಾರು 7 ಕುಯ್ಲು 8 ಕುಯ್ಲು ಕುಯ್ತಿದ್ರೆ 4 ದಿವ್ಸಕ್ಕೊಂದು ಕುಯ್ಲು.
ಹ್ಞೂ. ಒಂದು ಕೂಲಿಗೆ ಎಷ್ಟು ಸಿಗುತ್ತೆ ಇದು?
ಇದು ಚೆಂದಾಗಿ ಬೆಳೆ ಇವಾಗ ಬಂದಿರೋ ಬೆಳೆ ಕರೆಕ್ಟಾಗಿ ಕೈಗೆ ಬಂದ್ಬಿಟ್ರೆ ಒಂದು 4ರಿಂದ 5 ಮೂಟೆ ಕುಯ್ತದೆ ಒಂದು ಟೈಮಿಗೆ.
ಹ್ಞೂ. ಒಂದು ಟೈಮ್ಗೆ. ಹ್ಞೂ. ಟೊಮೊಟೊ ತೋರಿಸ್ತೀರಾ?
ಟಮಾಟೆ ಅಲ್ಲಿ ಮ್ಯಾಲಕ್ಕೆ ಹೋಗ್ಬೇಕು, ಅದು ನಮ್ಮ ಚಿಕ್ಕಪ್ಪರ.
ಪಕ್ಕದ ಯಾರ್ದದು? ನೋಡಿ ಸ್ನೇಹಿತರೆ, ಈ ಥರ ಹಾಕಿ ಹುಳ್ಳಿಕಾಯಿನ ಮಾರ್ಕೆಟ್ಗೆ ಇವರು ಬಿಡಿಸಿ ತಗೊಂಡೋಗ್ಬೇಕು. ನೀವು ಹುಳ್ಳಿಕಾಯಿ ಹೇಗೆ ತೊಂಬ ಬಂದ್ಬಿಡ್ತದೆ, ಎಲ್ಲೋ ಕಿತ್ಕೊಂಡು ಬಂದ್ಬಿಡ್ತಾರೆ ಅಂತ ತಿಳ್ಕೊಂಡಿರ್ಬೋದು. ಹುಳ್ಳಿಕಾಯಿ ಬೆಳೆಯೋಕ್ಕೆ ಎಷ್ಟು ಕಷ್ಟ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ ನೋಡಿ. ಹಾಗೆ ನೀವು ಟೊಮೊಟೊ ಅದೇ ನೋಡಿ, ಟೊಮೊಟೊನು ಹೆಚ್ಚು ಕಮ್ಮಿ 4-5 ಅಡಿ ಐತೆ ಹೈಟು. ಟೊಮೊಟೊನು ಬೆಳೆದಿದ್ದಾರೆ, ಇನ್ನೂ ಫಸಲು ಬಂದಿಲ್ಲ, ಎಲ್ಲ ಕಟ್ಟಾಕಿದ್ದಾರೆ. ಈಗಿನ ಕಾಲದ ನಮ್ಮ ರೈತರುಗಳೇನು ಕಮ್ಮಿ ಇಲ್ಲ ಅನ್ನೋದಕ್ಕೆ ನಾನು ತೋರಿಸ್ತಾ ಇದ್ದೀನಿ. ಯಾವ್ಯಾವುದೋ ದೇಶದಲ್ಲಿ ಹೋಗಿ ತೋರಿಸ್ತೀರಿ, ವಿಡಿಯೋ ನೋಡ್ತಾರೆ ಬೇರೆ ದೇಶದಲ್ಲೆಲ್ಲ ಏನು ಬೆಳೆದ್ಬಿಟ್ಟವ್ರೆ ಅಂದರೆ ಅದನ್ನ ವಿಡಿಯೋ ನೋಡ್ತೀರಿ. ನಮ್ಮ ದೇಶದಲ್ಲಿ ಬೆಳೆದಿರೋದನ್ನ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಯಾವ ಥರ ಬೆಳೆದಿದ್ದಾರೆ ಅಂತ. ಯಾವ ದೇಶಕ್ಕೆ ಏನು ಕಮ್ಮಿ ಇಲ್ಲ ನಮ್ಮ ದೇಶದ ಜನ ಅಂತ ನೋಡಿ. ಈ ಕಡೆನೂ ಆಗೈತೆ.
ಈ ಮಕ್ಕಳಾಗಿ ಇಟ್ಕೊಳ್ಳಿ. ಇದಕ್ಕೆ
ಇದ್ಯಾವ ಥರ ಐತೆ ಯಜಮಾನ್ರೆ? ಈಗ ಬರ್ತಾಯ್ತಲ್ಲ ಇದು?
ಬೆಳ್ಳಿ ಅಂತ ಇದ್ರು.
ಹಾಂ
ಇದು ಒಳ್ಳೆ ಕುಯ್ಲು ಕುಯ್ತಾರೆ, ಬೆಳೆ ಚೆನ್ನಾಗಿ ಬರ್ತದೆ.
ಹ್ಞೂ ಹ್ಞೂ
ಮತ್ತು ಎಲ್ಲ ಸಾಂಪಲ್ 40 ದಿವ್ಸಕ್ಕೆ ಸ್ಟಾರ್ಟ್ ಆಗೈತಾರೆ.
ಹಾಂ
ಮಾಡೋ ಥರದಲ್ಲಿ ಮಾಡಿದ್ರೆ 40 ದಿವ್ಸಕ್ಕೆ ಕುಯ್ಲು ಬಂದ್ಬಿಡ್ತಾರೆ.
ಹ್ಞೂ. ಫಸ್ಲು ಹೆಂಗೆ ಇದು, ಇದ್ರ ಬಗ್ಗೆ?
ಇದನ್ನು ಫಸ್ಲು ಚೆನ್ನಾಗಿ ಬರ್ತಾವ್ರೆ.
ಹಾಂ
ಬೆಳೆ ಒಳ್ಳೆ ಒಳ್ಳೆ ಬೆಳವಣಿಗೆ ಬರ್ತದೆ.
ಹ್ಞೂ. ಇದು ಯಾವ ಜಾತಿ ಅಂದರೆ ಬೆಳ್ಳಿನಾ?
ಸ್ವಲ್ಪ ಬೆಳ್ಳಿನೇ ಇದು, ಇದು ಹಸಿರು ಕಲರ್.
ಕಲರ್ ಯಾವ ಕಲರ್ ಇರುತ್ತೆ ಇದು? ಹಸಿರು ಕಲರ್ ಇರುತ್ತೆ ಅಂತ ಸ್ನೇಹಿತರೆ ನೋಡಿ. ಇದನ್ನು ಬೀನ್ಸೇನೆ ಈಗ ತಾನೇ ಹಬ್ತಾ ಇದೆ. ಎಷ್ಟು ದಿವಸದ ಯಜಮಾನ್ರಿ ಇದು?
ಇವಾಗ ಎಷ್ಟು ದಿವಸ ಆಗುತ್ತೆ ಅಂದರೆ 20 ದಿವಸ ಆಗೋದು ಇದಕ್ಕೆ.
20 ದಿವಸದ ಗಿಡ ಇಷ್ಟು ಬಂದೈತೆ ನೋಡಿ.
ನಮ್ಮ ರೈತರುಗಳು ಸ್ನೇಹಿತರೆ ಬಂಡವಾಳ ಹಾಕೋಕ್ಕೆ ಎಷ್ಟೇ ಆಗಲಿ ಎದುರಲ್ರು. ಆದರೆ ಅವ್ರು ಏನಪ್ಪ ಅಂದರೆ ರೈಟ್ ಸಿಗ್ಬೇಕು ಅವ್ರಿಗೆ ಕರೆಕ್ಟಾಗಿ. ರೈಟ್ ಸಿಕ್ಕಿದ್ರೆ ಅವ್ರು ನಮ್ಮ ರೈತರು ಅದ್ರ ಮೇಲೆ ಸ್ವಲ್ಪ ಕಾಸು ಸಿಕ್ಕರೆ ಸಾಕು, ಸಂತೋಷ ಪಟ್ಬಿಡ್ತಾನೆ. ಅದು ಬಿಟ್ಟರೆ ನಮ್ಮ ರೈತ ಏನು ಎಕ್ಸ್ಪೆಕ್ಟ್ ಮಾಡಲ್ಲ. ಬೇರೆಯವರೆಲ್ಲ ಬೇರೆಯವ್ರನ್ನ ಏನೇನೋ ಎಕ್ಸ್ಪೆಕ್ಟ್ ಮಾಡಿದ್ರೆ ನಮ್ಮ ರೈತರು ಎಕ್ಸ್ಪೆಕ್ಟ್ ಮಾಡೋದು ಅವ್ನು ಕಷ್ಟ ಬಿದ್ದಿರ್ತಾನಲ್ಲ, ಅದ್ರ ಮೇಲೆ ಏನೋ ಒಂದು ಸ್ವಲ್ಪ ಸಿಕ್ಕರೆ ಸಾಕು, ಅದೇ ಅವನಿಗೆ ಅಮೃತ ಸಿಕ್ದಂಗೆ ಆಗ್ಬಿಡ್ತದೆ. ಇದು ನಮ್ಮ ರೈತರ ಜೀವನ ಅಂತ ನಾನು ತಿಳಿಸ್ತಾ ಇದ್ದೀನಿ. ನಮ್ಮ ರೈತರ ಪ್ರತಿಯೊಬ್ಬನೂ ಬಯಸೋದು ಅಷ್ಟೇನೆ. ಆದ್ರಿಂದನೇ ನಮ್ಮ ರೈತರುಗಳು ಯಾರ್ಯಾರ ಮಾರ್ಕೆಟ್ಗೆ ಬರ್ತಾರಲ್ಲ ತಗೊಂಡು ತರಕಾರಿಗಳ್ನ ಅಂಥವ್ರಿಗೆ ಯಾರೂ ಸಹಿತ ಯಾವುದ್ರಲ್ಲೂ ಮೋಸ ಮಾಡಬೇಡ್ರಿ ಅಂತ ನಾನು ತೂಕದಲ್ಲೇ ಆಗಲಿ ಮತ್ತೊಂದರಲ್ಲಿ ತೂಕದಲ್ಲೇ ಆಗಲಿ ಮತ್ತೊಂದರಲ್ಲೇ ಆಗಲಿ ಕಾಸು ಕೊಡೋದ್ರಲ್ಲೇ ಆಗಲಿ ಅವ್ರಿಗೆ ನೋಯಿಸ್ಬೇಡ್ರಿ ಮನಸ್ಸನ್ನ. ಅವ್ರಿಗೆ ಎಷ್ಟಾಯ್ತದ ಅಷ್ಟು ಕಾಸು ಕೊಟ್ಟು ಅವ್ರಿಗೆ ಮನಸ್ಸನ್ನ ಸಂತೋಷ ಮಾಡಿ ಪಡಿಸ್ಬೇಕಂತ ನಾನು ಪ್ರತಿಯೊಬ್ಬರಲ್ಲೂ ಹೇಳ್ತೀನಿ. ರೈತರುಗಳಿಗೆ ರೈತರ ಕಷ್ಟ ರೈತನಿಗೆ ಗೊತ್ತು. ಆದ್ದರಿಂದ ನಾನು ತಿಳಿಸ್ತಾ ಇದ್ದೀನಿ ನನ್ನ ಸ್ನೇಹಿತರೆ.